ಕಮ್ಮಿ ಹಿಡಿಬೇಕು, ಅದು ಬೇರೆ ಜಾಸ್ತಿ ಹಿಡ್ದೈತೆ. ಇರಲಿ, ಅಲ್ಲಿಗೆ ಹತ್ತು ಲೀಟ್ರು ಗುಳುಮ್ ಮಾಡಿದ್ದಾರೆ ಬಂಕಲ್ಲಿ. ನಾನು ಅನ್ಕೊಂಡೆ ಬೆಳಗ್ಗೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ದುರ್ಗಾ ಪಾಸ್ ಮಾಡ್ಕೊಳ್ಳೋಣ ಅಂತ, ಆಗಂಗೆ ಕಾಣ್ತಾ ಇಲ್ಲ. ಇಲ್ಲಿ ಎರಡು ಗಂಟೆ ಅಂದರೆ ಮೂರು ನಾಲ್ಕು ಐದು ಆರು ನಾಲ್ಕು ಅವರ್ ದುರ್ಗಾ ಪಾಸ್ ಮಾಡೋಕ್ಕಾಗಲ್ಲ. ಇನ್ನೂರೈವತ್ತು ಜನ ಅಲ್ಲಿದ್ದಾನೆ. ನಮ್ಮ ಜೊತೆ ಲೋಡ್ ಐತಲ್ಲ ಗಾಡಿ, ಮತ್ತೆ ಅದೇ ಗಾಡಿ, ಇದೊಂದು ಗಾಡಿ. ಬಿಸಿನೀರು ಹೆಂಗೆ ಕುದೀತೈತೆ ಇಲ್ಲಿ ನೋಡಿ, ಎಲ್ಲಿಂದ ಹೊಗೆ ಬರ್ತೈತೆ ಬಿಸಿನೀರು ಹೊಗೆ ನೋಡಿ. ಸ್ನೇಹಿತರೆ, ಫೈನಲ್ ಆಗಿ ಬಿಲ್ಲೆಲ್ಲ ಕೊಟ್ಟಾರೆ, ತುಮಕೂರಿಗೇನೆ ಕೊಟ್ಟಾರೆ ಲೋಡು. ನೆಲಮಂಗ್ಲ ತಪ್ಪಿದ್ರೆ ತುಮಕೂರು ಅಂತ ಹೇಳಿದರು, ತುಮಕೂರಿಗೆ ಕೊಟ್ಟಿದ್ದಾರೆ. ಅಣ್ಣ ಜಾಗ ಬಿಟ್ಟು ನಿಲ್ಸ್ಕೊಳ್ಳೋ, ಬರಬೇಡ. ಮೈಲೇಜು ನೋಡಿ, ಫೈನಲ್ ಆಗಿ ಇಲ್ಲಿ ತಂದು ನಿಲ್ಲಿಸ್ಬೇಕಾರೆ ನೂರ ಎಂಬತ್ತು ಕಿಲೋಮೀಟ್ರು ಆರು ಪಾಯಿಂಟ್ ಆರಿತ್ತು. ಇಲ್ಲಿ ಹೋಗಿ ಬರೋಷ್ಟೊತ್ತಿಗೆ ನೂರ ಎಪ್ಪತ್ತು, ಅಲ್ಲಿಗೆ ನೂರ ಒಂಬತ್ತು ಕಿಲೋಮೀಟ್ರ್ ಗಾಡಿ ಓಡ್ಬಿಡೈತೆ. ಹೋಗು ನಾಲ್ಕು ಎರಡು ಎಷ್ಟು ಡೌನ್ ಆಗ್ಬಿಡೈತೆ ನೋಡಿ ಹೋಗಿ ಬರೋಷ್ಟೊತ್ತಿಗಾಗಲಿ. ತಲೆ ಕೆಟ್ಟೋಗ್ಬಿಡುತ್ತೆ ಮೈಲೇಜ್ ವಿಷಯಕ್ಕಂತ ನನ್ಗೆ ತಲೆ ಕೆಟ್ಟೋಗುತ್ತೆ. ಹೋಗೋಣ ಸೀದಾ ರೂಟು ಲಿಂಗ್ಸೂರ್ ಮೇಲೆ ಹೋಗೋದು ಬೇಡ, ರೋಡ್ ಚೆನ್ನಾಗಿಲ್ಲ ಅಂದ್ಬಿಟ್ಟು ಸೀದಾ ಮಾಮೂಲಿ ಹುಣಸಗಿ, ಹುಣಸಗಿಯಿಂದ ತಾಳಿಕೋಟೆ, ಮುದ್ದೇಬಿಹಾಳು, ಹುನಗುಂದ ಹೈವೇ, ಇದೇ ರೂಟು ಸದ್ಯಕ್ಕೆ. ಇವಾಗ ಟೈಮು ಇಲ್ಲೇ ಒಂಬತ್ತುವರೆ ನೋಡಿ, ಇಲ್ಲೇ ಒಂಬತ್ತುವರೆ. ಏನು ಮಾಡೋಕ್ಕಾಗಲ್ಲ, ಲೇಟ್ ಆಗ್ಬಿಡೈತೆ. ಈ ಬಿಲ್ಲು ಸಿಕ್ಕಾಪಟ್ಟೆ ಲೇಟ್ ಇಲ್ಲಿ. ಸರಿ ನಡ್ರಿ ಹೋಗೋಣ, ಆರಾಮಾಗಿ ಮುಂದೆ ನೋಡ್ತಾ ಹೋಗೋಣ. ತಾಳಿಕೋಟೆ ಬಂದು ಡೀಸೆಲ್ ಹಾಕ್ಸ್ತಾ ಇದೀನಿ ಬಂಕಲ್ಲಿ. ಹಗ್ಗ ನೋಡಿ, ಬಾಂಬೆ ಗಂಟಾಕಿ ಹೆಂಗೆ ಎಳ್ದಿದ್ದಾರೆ ನೋಡಿದಾರ. ಹಿಂದ್ಗಡೆಲ್ಲ ನೋಡಿ, ಒಂದು ಚೂರು ಇದಾಗಿಲ್ಲ ಹಗ್ಗ, ಸಕ್ಕತ್ತಾಗಿ ಎಳ್ದಾರೆ ಮಾತ್ರ. Talikote H P bunk, so sorry Indian Oil bunk. ನಮ್ಮದು ಇಂಡಿಯನ್ ಆಯಿಲ್ ಬಂಕ್ ಬಿಟ್ಟರೆ ಬೇರೆ ಬಂಕಲ್ಲಿ ಡೀಸೆಲ್ ಹಾಕ್ಸಂಗೆ ಇಲ್ಲ. ಹಗ್ಗ ಎಲ್ಲ ಟೈಟಾಗವೆ, ಏನು ಲೂಸ್ ಆಗಿಲ್ಲ, ಏನು ಸಮಸ್ಯೆ ಇಲ್ಲ. ಹಗ್ಗದ್ದು ಹಗ್ಗದ್ದೆಲ್ಲ ಏನು ಸಮಸ್ಯೆ ಇಲ್ಲ. ಹೋಗೋಣ ಡೀಸೆಲ್ ಹಾಕ್ಸ್ಕೊಂಡು, ಡೀಸೆಲ್ ಎಷ್ಟು ಹಿಡಿತೈತೆ ನೋಡೋಣ. ನನ್ನ ಅನಿಸಿಕೆ ಹದಿನೈದು ಸಾವಿರ ಹಿಡಿಬೇಕು. ಮೂರು ಪಾಯಿಂಟ್ ಒಂದು ಕಿಲೋಮೀಟ್ರ್ ರಾಯಚೂರಲ್ಲಿ ಫುಲ್ ಮಾಡಿಸಿದ್ದು. ಅಲ್ಲಿಂದ ಪರ್ಗಿ ಹೋಗಿ, ಪರ್ಗಿಯಿಂದ ಶಾಪೂರ್ ಬಂದು, ಶಾಪೂರಿಂದ ಮ ಇದು ಸುರ್ಪುರ್ ಬಂದು, ಸುರ್ಪುರಿಂದ ಮತ್ತೆ ಶಾಪೂರು, ಶಾಪೂರಿಂದ ಹತ್ತು ಕಿಲೋಮೀಟ್ರ್ ಮುಂದಕ್ಕೆ ಹೋಗಿ ಲೋಡ್ ಮಾಡ್ಕೊಂಡು ತಾಳಿಕೋಟೆ ಬಂದಿದ್ದೀನಿ. ಅಲ್ಲಿಗೆ ಐನೂರ ಇಪ್ಪತ್ತೆರಡು ಕಿಲೋಮೀಟ್ರ್, ಮೂರು ಪಾಯಿಂಟ್ ಒಂದು ಮೈಲೇಜ್ ಲೆಕ್ಕ ಮಾಡಿದಾಗ ಹದಿನೈದು ಸಾವಿರ ಹಿಡಿಬೇಕು. ನೋಡೋಣ ಎಷ್ಟು ಹಿಡಿತದೆ ಅಂತ. ಹಿಡಿತಾ ಐತೆ.
ಡೀಸೆಲ್ ಫುಲ್ ಆಗಲಿ. ಆಫೀಸ್ ಬಂದಾಗ್ಬಿಟ್ರೆ ಮುಗೀತಾ? ಹದಿನೈದು ಸಾವಿರದ ಆರುನೂರು ರೂಪಾಯಿ. ನನ್ನ ಅನಿಸಿಕೆ ಎಲ್ಲ ಬಂಕಿಗಿಂತ ಈ ಬಂಕಲ್ಲಿ ನನ್ನ ಗಾಡಿ ಡೀಸೆಲು ಜಾಸ್ತಿ ಕುಡಿದಿದೆ. ಮೂರು ಒಂದು. ಯಾವತ್ತು ಎರಡರಿಂದ ಮೂರು ಲೀಟ್ರ್ ಕಮ್ಮಿನೇ ಕುಡಿಬೇಕು, ಜಾಸ್ತಿ ಕುಡಿಯೋಂಗಿಲ್ಲ. ಇವತ್ತು ಎಪ್ಪತ್ನಾಲ್ಕು, ಅಲ್ಲಿಗೆ ಅರವತ್ತೆಂಟು ಕುಡಿಬೇಕಾಗಿರೋದು, ಆರು ಲೀಟ್ರ್ ಜಾಸ್ತಿ ಕುಡಿದಿದೆ. ಒಂದು ಎರಡು ಮೂರು ಲೀಟ್ರ್, ಅಲ್ಲಿಗೆ ಹತ್ತು ಲೀಟ್ರ್ ಜಾಸ್ತಿ ಕುಡಿದಿದೆ ಈ ಬಂಕಲ್ಲಿ, ತಾಳಿಕೋಟೆ ಬಂಕಲ್ಲಿ. ನೋಡಿ, ಈ ಬಂಕಲ್ಲಿ ಹತ್ತು ಲೀಟ್ರ್ ಜಾಸ್ತಿ ಕುಡಿದಿದೆ. ಹ್ಞೂ ಈ ಥರ ಬಂಕ್ಗಳು ಸಿಕ್ಬಿಟ್ರೆ ಉದ್ಧಾರ. ನಮ್ಮ ಓನರ್ ಇದೇ ಬಂಕಲ್ಲಿ ಹಾಕಿದ್ರಂತೆ, ಇದರಲ್ಲೇ ಹಾಕು ಅಂದರು. ಹಂಗಾಗಿ ನಾನು ಈ ಬಂಕಿಗೆ ಬಂದೆ, ಇಲ್ಲಾಂದ್ರೆ ಅಲ್ಲೇ ಎಲ್ಲಾರು ನೋಡ್ಕೊಂಡ್ ಬರ್ತಿದ್ದೆ ಫಸ್ಟ್ ಗಾಡಿ ಮೇಲೆ ತಾನೇ ರೀ. ನೋಡಿ ಕಿಲೋಮೀಟ್ರ್ ನೋಡಿ ಎಷ್ಟು ಹೊಡೈತೆ ನೋಡಿದ್ರ, ಐನೂರ ಇಪ್ಪತ್ತೆರಡು ಮೂರು ಪಾಯಿಂಟ್ ಒಂದು ಲೆಕ್ಕದಲ್ಲಿ ನನ್ನ ಅನಿಸಿಕೆ ಅರವತ್ತೆಂಟು ಲೀಟ್ರ್ ಹಿಡಿಬೇಕಾಗಿತ್ತು, ಜೀರೋ ಜೀರೋ ಆಯಿತು. ಹಾಂ, ಅರವತ್ತೆಂಟು ಲೀಟ್ರ್ ಹಿಡಿಬೇಕಾಗಿರತ್ತವ, ಎಪ್ಪತ್ತ ನಾಲ್ಕು ಹಿಡ್ದೈತೆ. ಅಲ್ಲಿಗೆ ಆರು ಲೀಟ್ರು. ಯಾವಾಗಲೂ ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಕಮ್ಮಿ ಹಿಡಿಬೇಕು ಮೈಲೇಜು. ಅದು ಮೈಲೇಜ್ಗಿಂತ ಮೂರು ನಾಲ್ಕು ಲೀಟ್ರ್ ಕಮ್ಮಿ ಹಿಡಿಬೇಕು, ಅದು ಬೇರೆ ಜಾಸ್ತಿ ಹಿಡ್ದೈತೆ. ಇರಲಿ, ಅಲ್ಲಿಗೆ ಹತ್ತು ಲೀಟ್ರು ಗುಳುಮ್ ಮಾಡಿದ್ದಾರೆ ಬಂಕಲ್ಲಿ. ಹ್ಞೂ ಅಂದರೆ ಕೆಲವು ಗಾಡಿಯವ್ರಿಗೆ ಗೊತ್ತಾಗಲ್ಲ ನಮ್ಮ ಗಾಡಿ ಮೈಲೇಜು ಎಷ್ಟು ಬರುತ್ತೆ ಏನು ಎತ್ತ ಅಂತ, ಮೀಟ್ರ್ ತೋರಿಸುತ್ತಲ್ಲ, ಹಂಗಾಗಿ ನಮಗೆ ಗೊತ್ತಾಗ್ತಿರೋದು. ಜೀರೋ ಮಾಡಿದ್ದಾಯ್ತು, ಹೊರಡೋಣ. ಇಲ್ಲಾಂದರೆ ನಮಗೂ ಗೊತ್ತಾಗ್ತಿರ್ಲಿಲ್ಲ. ಲಾಕೆಲ್ಲ ಮಾಡಿದೀವ, ಎಲ್ಲ ಲಾಕು ಓಕೆ. ಹ್ಞೂ ಏನು ಮಾಡೋಕ್ಕಾಗಲ್ಲ, <laughs> ಅಡ್ಜಸ್ಟ್ಮೆಂಟ್, ಬಂಕ್ಗಳಲ್ಲಿ ಅಡ್ಜಸ್ಟ್ಮೆಂಟ್. ಅಯ್ಯ ಓಡ್ ಬರ್ರಿ, ಏನು ಮಾಡೋಕ್ಕಾಗಲ್ಲ. ಈಗ ಆ ಪ್ರಕಾರ ಹೋದಾಗ ಮೂರು ಕಿಲೋಮೀಟ್ರ್ ಮೈಲೇಜ್ ಬಂದಂಗಾಯ್ತು. ಮೂರು ಒಂದು ಮೀಟ್ರ್ ತೋರಿಸ್ತೈತೆ. ಹಂಗಾರೆ ಮೀಟ್ರ್ ದಮ್ಮಿನಾ? ನಾನು ಬಂದಾಗಿಂದ ಎರಡು ತಿಂಗಳು ಹತ್ತ ಹತ್ರ ಆಯ್ತಾ ಬಂತು. ಮೀಟ್ರಿಗಿಂತ ಅದೆಷ್ಟೇ ತೋರಿಸ್ಲಿ ಮೂರು ನಾಲ್ಕು ಕಿಲೋಮೀಟ್ರ್ ಕಮ್ಮಿ ತೋರಿಸ್ಬೇಕು, ಮೂರು ನಾಲ್ಕು ಲೀಟ್ರ್ ಡೀಸೆಲ್ಲು. ಹಾಂ, ಇಲ್ಲ ಅಂದರೆ ಮೂರು ನಾಲ್ಕು ಲೀಟ್ರ್ ಜಾಸ್ತಿ ಬರಬೇಕು. ಇವು ಇತ್ತಾಗಿ ಎಡವಟ್ಟು ಎಲ್ಲ ಆಗಿದೆ. ಅಂದರೆ ಭಾಳ ಡಿಸ್ ಇದರಿಂದ ಮೂರು ಒಂದರಲ್ಲಿ ಇತ್ತು ಮೈಲೇಜು.
ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ. ನೋಡಿ ಬರ್ರಿ, ಟೈಮ್ ಆಲೆ ಹನ್ನೊಂದುವರೆ. ಬೆಳಕರಿ ಅಷ್ಟೊತ್ತಿಗೆ ಚಿತ್ರದುರ್ಗ ಪಾಸ್ ಮಾಡ್ಕೋಬೇಕು. ಚಿತ್ರದುರ್ಗ ಹಿರಿಯೂರ್ ಹತ್ರ ಹೋಗ್ಬಿಟ್ರೆ ಅಲ್ಲಿಂದ ಓಡ್ಸೋಕ್ಕೆ ಸರಿ ಹೋಗುತ್ತೆ. ಲೇಟ್ ಮಾಡ್ಕೊಂಡು ಹೋದ್ರೆ ಮತ್ತೆ ಓಡ್ಸೋಕ್ಕಾಗಲ್ಲ. ಬೆಳಕರ್ದ್ಮೇಲೆ ನೈಟ್ ಎಷ್ಟಾಗುತ್ತೋ ಅಷ್ಟು ಓಡಿಸ್ಕೊಬೇಕು. ಜಾಲಿ ಜಾಲಿ ಜಾಲಿ, ಎಲ್ಲ ಖಾಲಿ ಖಾಲಿ ಖಾಲಿ. ಸದ್ಯಕ್ಕೆ ಇಲ್ಲೊಂದು ಅದ್ಭುತ ನೋಡಿ, ನನ್ನ ಡ್ರೈವಿಂಗ್ ಬಗ್ಗೆ ಲೈಕು ಡಿಸ್ಲೈಕ್ ಬರುತ್ತೆ ಗೊತ್ತಾ? ಯಾರು ಫೋನ್ ಮಾಡ್ತಾವ್ರೆ, ಆ ಫೋನ್ ಕಟ್ ಮಾಡೋಣ ಆಮೇಲೆ. ನಿನ್ನೆ ಮೊನ್ನೆಲ್ಲ ಲೈಕು ಡಿಸ್ಲೈಕ್ ಬಗ್ಗೆ ಹೇಳ್ತಿದ್ನಲ್ಲ, ನನ್ನ ಡ್ರೈವಿಂಗ್ ನೋಡಿ ಅದಕ್ಕೆ ಲೈಕ್ ಕೊಡ್ಬೇಕಾ ಇಲ್ಲ ಡಿಸ್ಲೈಕ್ ಕೊಡ್ಬೇಕಾ ಒಂದು ಗೊತ್ತಾಗ್ತಿಲ್ಲ. ನೋಡಿ, ಲೈಕು ಕೊಟ್ಟಿಲ್ಲ, ಡಿಸ್ಲೈಕು ಕೊಟ್ಟಿಲ್ಲ. ಐದನೇ ಗೇರಲ್ಲಿ ಗಾಡಿ ಓಡಿಸ್ತಾ ಇದ್ದೀನಿ. ಹಾ ಹಾ ಹೆಂಗೆ ಅದಕ್ಕೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಇವ್ನಿಗೆ ಲೈಕ್ ಕೊಡ್ಬೇಕಾ ಇಲ್ಲ ಡಿಸ್ಲೈಕ್ ಕೊಡ್ಬೇಕಾ ಅನ್ನೋದೇ ಗೊತ್ತಾಗ್ತಿಲ್ಲ ಮೀಟ್ರಿಗೆ. ನೋಡಿದ್ರಾ ಹೆಂಗೆ ಮೀಟ್ರಿಗೆ ತಲೆ ಕೆಟ್ಟೋಗ್ಬಿಡುತ್ತೆ, ಲೈಕ್ ಕೊಡ್ಬೇಕಾ ಡಿಸ್ಲೈಕ್ ಕೊಡ್ಬೇಕಾ ಅನ್ನೋದು. ನಮ್ಮ ಡ್ರೈವಿಂಗ್ ಹಂಗಾಗ್ಬಿಡೈತೆ. ಅಯ್ಯೋ ಶಿವನೇ. ಬರ್ರಿ ಹೋಗೋಣ ಮುಂದೆ, ಮುದ್ದೇಬಿಹಾಳ ಹತ್ರ ಹೋಗಿ ಟೀ ಕುಡ್ಕೊಂಡು ಹೋಗೋಣ. ಯೋ ಅಣ್ಣ ಎಲ್ಲಿ ಬತ್ತೀಯ? ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಆದಷ್ಟು ನೈಟು ಎಷ್ಟಾಗುತ್ತೋ ಅಷ್ಟು ಪಾಸ್ ಮಾಡ್ಕೋಬೇಕು. ಟೈಮ್ ನೋಡಿ ಸ್ನೇಹಿತರೆ, ಎರಡು ಗಂಟೆ ಆಗ್ತಾ ಬರ್ತಾ ಇದೆ, ಇನ್ನೂ ಹತ್ತು ನಿಮಿಷ ಕಮ್ಮಿ ಇದೆ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಇಳಕಲ್. ನಾನ್ ಸ್ಟಾಪಾಗಿ ಬರ್ತಾ ಇದ್ದೀನಿ. ಇಲ್ಲೇ ಎರಡು ಗಂಟೆ ಆಗ್ಬಿಡ್ತು. ನಾನು ಅನ್ಕೊಂಡೆ ಬೆಳಗ್ಗೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ದುರ್ಗ ಪಾಸ್ ಮಾಡ್ಕೊಳ್ಳೋಣ ಅಂತ, ಆಗಂಗೆ ಕಾಣ್ತಾ ಇಲ್ಲ. ಇಲ್ಲಿ ಎರಡು ಗಂಟೆ ಅಂದರೆ ಮೂರು ನಾಲ್ಕು ಐದು ಆರು ನಾಲ್ಕು ಅವರ್ ದುರ್ಗ ಪಾಸ್ ಮಾಡೋಕ್ಕಾಗಲ್ಲ. ಇನ್ನೂರೈವತ್ತು ಕಿಲೋಮೀಟ್ರ್ ಐತೆ ದುರ್ಗ ಇನ್ನೂ. ಇನ್ನೂರೈವತ್ತಲ್ಲ, ಇನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಐತೆ. ಇದು ಇಳಕಲ್ ಸಿಟಿ ಒಳಗೆ ಹೋಗೋ ರೋಡು. ಅಲ್ಲಿ ಹಾಕಿದ್ದಾರೆ ನೋಡಿ, ಸುಪ್ರಸಿದ್ಧ ಸೀರೆ ಹಾಗೂ ಕೆಂಪು ಶಿಲೆಗಳ ನಾಡು ಇಳಕಲ್. ಹೋಗಕ್ಕಾಗಲ್ಲ ಅನ್ಸುತ್ತೆ, ಏನು ಮಾಡೋದು ಒಂದು ಗೊತ್ತಿಲ್ಲ. ಹೋಗೋಣ ಆರಾಮಾಗಿ, ಏನು ಮಾಡೋಕ್ಕಾಗತ್ತೆ. ಆದಷ್ಟು ಟ್ರೈ ಮಾಡೋದು ಬೆಳಕರೆ ಎಷ್ಟೊತ್ತಿಗೆ ಪಾಸ್ ಆಗೋಕ್ಕೆ. ಇಲ್ಲ ಅಂದರೆ ಮಲಿಕಂಡು ಎರಡು ಅವರ್ ಮೂರು ಅವರ್ ಮಲಿಕಂಡು ಹೋಗೋದು. ಹ್ಞೂ ನಾವು ಟ್ರೈ ಮಾಡ್ತಾನೇ ಇದೀವಿ, ಅಲ್ಲಿಂದ ಟ್ರೈ ಮಾಡ್ತಾನೇ ಇದೀವಿ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಮಾಮೂಲಿ ಮರಿಯಮ್ಮನಹಳ್ಳಿಗಿದ್ದೀನಿ, ಹೊಸಪೇಟೆ ಮರಿಯಮ್ಮನಹಳ್ಳಿಗೆ. ಇಲ್ಲಿ ಐದೂವರೆ ಬಂದು ಮಲಿಕಂಡೆ. ಈಗ ಟೈಮು ಏಳು ಗಂಟೆ. ಸಿಕ್ಕಾಪಟ್ಟೆ ನಿದ್ದೆ ಎಳೀತಾಯಿತ್ತು ಇಲ್ಲಿ ಬರ್ಬೇಕಾರೆ, ಬಂದು ಮಲಿಕಂಡೆ. ಇದು ಮಾಮೂಲಿ ನಮ್ಮ ಬಂಕು, ನಮ್ಮ ಅಂಬಾರಿಯಲ್ಲಿದ್ದಾಗ ಡೀಸೆಲ್ ಹಾಕ್ಸ್ತಿದ್ವಲ್ಲ ಸಾಲ, ಇದೇ ಬಂಕು. ನಿದ್ದೆ ಅಷ್ಟು ಸಿಕ್ಕಾಪಟ್ಟೆ ಎಳೀತು. ಹಾಗೆ ಬಂದು ನೋಡಿ ಹೆಂಗೆ ಸೈಡ್ಗೆ ಹಾಕ್ಬಿಟ್ಟು ಮಲಿಕೊಂಬಿಟ್ಟಿದ್ದೀನಿ. ಹೈಟ್ ನೋಡಿ ಇವಾಗ ಕಾಣ್ತೈತೆ ಎಷ್ಟು ಹೈಟ್ ಐತೆ ಅಂತ. ಹೋಗೋಣ. ಈಗೇನು ಪಾರ್ಕಿಂಗೆಲ್ಲ ಏನು ಆಫ್ ಮಾಡಿದ್ರು ನೋಡಿ, ಹಂಗೆ ಮಲಗ್ಬಿಟ್ಟಿದ್ದೀನಿ. ಟೈಮ್ ಇವಾಗ ಏಳು ಗಂಟೆ. ಬರ್ರಿ ಹೋಗೋಣ, ಮುಂದೆ ಹೋಗಿ ಎಲ್ಲ ಟೀ ಕುಡ್ಕೊಂಡು ಆರಾಮಾಗಿ ಮಧ್ಯಾಹ್ನ ಅಷ್ಟೊತ್ತಿಗೆ ಹೋಗಿ ಖಾಲಿ ಮಾಡೋದಾಗತ್ತೆ ಇವತ್ತು. ಅಲ್ಲಿಂದ ಮುಂದೆ ಬಂದು ಮರಿಯಮ್ಮನಹಳ್ಳಿಗೆ ಗ್ರೀಸ್ ಹೊಡಿಸ್ತಾ ಇದ್ದೀನಿ. ಅದ್ಯಾಕೋ ಗ್ರೀಸು ನಮಗೆ ಮೊನ್ನೆ ಇದರಲ್ಲಿ ರಾಮನಗರದಲ್ಲಿ ಹೊಡೆದು ಸೆಟ್ ಆಗಲಿಲ್ಲ. ಕಿರ್ಕ ಕಿರ್ಕ ಅಂತ ಸೌಂಡ್ ಬರೋಕ್ಕೆ ಶುರು ಆಗ್ಬಿಡ್ತು. ಎಷ್ಟು ಬರೀ ಗೋವಾ ಹೋಗಿ ಹೈದ್ರಾಬಾದ್ ಹೋಗಿ ಇಲ್ಲಿ ಬರೋಷ್ಟೊತ್ತಿಗೆ ಹಂಗಾಗಿ ಇಲ್ಲೊಂದ್ಸಲ ಕ್ಲೀನಾಗಿ ಓಡಿಸ್ತಾಯಿದ್ದೀನಿ. ಮುಂದೆ ನಿಂತ್ಕೊಂಡು ಓಡಿಸ್ತಾಯಿದ್ದೀನಿ ಇವಾಗ. ನಾವು ಇಲ್ಲ ಅಂದರೆ ಅರ್ಧಂಬರ್ಧ ಹೊಡೆದು ಬಿಟ್ಬಿಡ್ತಾರೆ. ಹಂಗಾಗಿ ಏರ್ ಫಿಲ್ಟ್ರೆಲ್ಲ ಕ್ಲೀನ್ ಮಾಡಿಸ್ಬೇಕು ಇನ್ನೊಂದ್ಸಲ. ಇಲ್ಲೊಂದು ಗಾಡಿ ನೋಡಿ ಯಾವ ಥರ ಲೋಡ್ ಆಗೈತೆ, ಎಷ್ಟು ಹೈಟ್ ಆಗೈತೆ ನೋಡಿ. ಇದು ಹೈಟ್ ಅಂದರೆ ಹಾಂ. ಹ್ಞೂ ಇನ್ನೂ ಲೈಟ್ ಆಫ್ ಮಾಡಿಲ್ಲ ನೋಡಿ. ಗ್ರೀಸ್ ಹೊಡಿಬೇಕಾರೆಲ್ಲ ನಾವು ಮುಂದೆನೇ ನಿಂತ್ಕೋಬೇಕು. ಅವಾಗಲೇ ಕ್ಲೀನಾಗಿ ಒಂದು ಪಿನ್ ಮಿಸ್ ಮಾಡದೆ ಹೊಡಿತಾರೆ. ಇಲ್ಲ ಅಂದರೆ ಹಿಂಗೆ ತೋರಿಸ್ಬಿಟ್ಟು ತೋರಿಸ್ಬಿಟ್ಟು ಬಂದ್ಬಿಡ್ತಾರೆ. ಅದಕ್ಕೆ ಇವತ್ತು ಮುಂದೆನೇ ನಿಂತ್ಕೊಂಡು ಹೊಡಿತಿರೋದು. ಸ್ನೇಹಿತರೆ, ಇವಾಗ ಹಿರೂರಲ್ಲಿದ್ದೀನಿ. ಫುಲ್ಲು ಜಾಮ್ ಆಗ್ಬಿಡ. ಈ ಜಾಮಲ್ಲಿ ಒಂದು ಇ ಟಿ ಎಸ್ ಕಾರ್ನವರು ನನ್ನ ನೋಡ್ಕೊಂಡು ನೋಡ್ಕೊಂಡು ಆರು ನೋಡ್ಕೊಂಡು ಹೋಯ್ತವ್ರೆ. ಒಂದು ಗೊತ್ತಾಗ್ತಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಇರ್ಬೇಕನ್ನೋ ಡೌಟ್ ಹೊಡಿತೈತೆ ನನಗೆ ಯಾಕೋ. ಅವ್ರು ಆರು ನೋಡೋದು ಕೈ ಮಾಡಿ ನೋಡ್ಕೊಂಡು ಹೋಗ್ತಿರೋದು ನೋಡಿದ್ರೆ ನಮ್ಮ ಸಬ್ಸ್ಕ್ರೈಬರ್ ಅಂತಲೇ ಅನ್ನಿಸ್ತೈತೆ. ಸುಮ್ಮ ಸುಮ್ಮನೆ ಯಾರು ಆ ಥರ ಆರು ನೋಡೋದು ಕೈ ಮಾಡೋದು ತೋರಿಸಲ್ಲ. ಹಾಂ, ಸ್ಮೈಲ್ ಕೊಡ್ತಾರಂದಮೇಲೆ ನಮ್ಮ ಸಬ್ಸ್ಕ್ರೈಬರ್ ಇರ್ಬೇಕೇನಪ್ಪ. ನೋಡೋಣ, ಮುಂದೆ ಎಲ್ಲಾರು ನಿಲ್ಸಿದ್ರೆ ಮಾತಾಡ್ಸ್ಕೊಂಡು ಹೋಗೋದು, ಇಲ್ಲಾಂದರೆ ಸೀದಾ ಸೀದಾ ಹೋಯ್ತಾ ಇರೋದು. ಜಾಮ್ ಮಾತ್ರ ಸಿಕ್ಕಾಪಟ್ಟೆ. ಇವತ್ತು ಭಾನುವಾರ ಅಲ್ವಾ, ಫುಲ್ಲು ಜಾಮ್ ನೋಡಿ.
ಇನ್ನು ಟೋಲು ಜಾಮು ಎಲ್ಲ ಜಾಮ್ ಆಗಿರ್ತವೆ ಇವತ್ತು. ಭಾನುವಾರ ದಿವಸ ಬಂದ್ಬಿಟ್ರೆ ಇದು ಒಂದು ರಾಮಾಯಣಪ್ಪ ನಮಗೆ. ಅಂದರೆ ಈ ಸರ್ವಿಸ್ ರೋಡ್ ಇಲ್ಲ ಅಂದರೆ ಜಾಮ್ ಆಗಲ್ಲ, ಸೀದಾ ರೋಡ್ ಬಿಟ್ಬಿಟ್ಟಿದ್ರೆ ಜಾಮ್ ಆಗಲ್ಲ. ಈ ಸರ್ವಿಸ್ ರೋಡ್ ತಗೊಳತ್ತಾವ ಏನಾಗ್ಬಿಡ್ತವೆ ನೋಡಿ. ಈ ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದೀವಿ, ಇದು ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಈ ಸರ್ವಿಸ್ ರೋಡ್ ಹೋಗ್ತಾ ಇರೋದ್ರಿಂದ ಏನಾಗುತ್ತೆ, ಈ ಥರ ಜಾಮ್ ಆಗ್ಬಿಡ್ತವೆ. ಅಲ್ಲಿ ಹೋಗಿ ಈಗ ಮೂರು ಲೈನಲ್ಲಿ ಎಲ್ಲ ಮೂರು ಗಾಡಿಯಲ್ಲಿ ಓಡ್ತಿರ್ತಾರೆ, ಇಲ್ಲಿ ಬಂದು ಸಿಂಗಲ್ ಲೈನ್ ಮಾಡ್ಬೇಕಾದ್ರೆ ಎಲ್ಲ ಜಾಮ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ಅಲ್ಲೇ ಜಾಮ್ ಆಗೋದು. ಇವಾಗ ಇಲ್ಲಿಂದ ಅಲ್ಲಿ ಮೈನ್ ರೋಡ್ ಎತ್ಕೊಂಡ್ಬಿಟ್ರೆ ಮತ್ತೆಲ್ಲ ಫ್ರೀಯಾಗಿ ಹೋಗ್ಬಿಡ್ತಾರೆ. ಎಷ್ಟು ನೋಡಿ, ಹೆಚ್ಚು ಕಮ್ಮಿ ಅರ್ಧ ಮುಕ್ಕಾಲು ಅರ್ಧ ಗಂಟೆ ಅಷ್ಟೇ ಜಾಮ್ ಆಗಿತ್ತು ನನಗೆ. ಏನಿಲ್ಲ, ಹೋಯ್ತಾ ಇರ್ತೇವೆ ನಿಧಾನಕ್ಕೆ. ಒಟ್ನಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು ನೋಡಿ, ಕಾರ್ಗಳು ಅವ್ರ ಹತ್ರ ಸ್ವಲ್ಪ ಹುಷಾರಾಗಿರ್ಬೇಕು, ಹೆಂಗೆ ಬೇಕಾದ್ರೆ ಎಳೆದು ಬಿಡ್ತಾರೆ ನೋಡಿ. ಅಲ್ಲಿ ಹೋಗ್ತೈತೆ ಇಟಿಯಾಸ್, ಅದೇ Etios K A forty one B ಅಷ್ಟೇ ಗೊತ್ತಾಯ್ತು <laughs> ನಂಬರು, ಮುಂದಿನ ನಂಬರ್ ಕಾಣಲಿಲ್ಲ, ಅಷ್ಟೊತ್ತಿಗೆ ತಿರ್ಕೊಂಬಿಡ್ತು ಕಾರು. ಅಯ್ಯಪ್ಪ, ಈಗಷ್ಟೇ ಕ್ಲಿಯರ್. ಇವಾಗ ಲೈನ್ ಸ್ಟಾರ್ಟ್ ಆಯ್ತಾ, ಇವಾಗ ನೋಡಿ ಆರಾಮಾಗಿ ಹೋಗುತ್ತೆ. ಹ್ಞೂ ಇನ್ನೂ ಹಿರಿಯೂರಲ್ಲೇ ಇದ್ದೀನಿ. ಟೈಮ್ ಎಷ್ಟು ಗೊತ್ತಾ? ಹತ್ತು ಗಂಟೆ, ಹತ್ತುವರೆ ಟೈಮು. ಬೆಳಗ್ಗೆ ಮರಿಯಮ್ಮನಹಳ್ಳಿಗೆ ಬಂದು ಮಲಿಕಂಡೆ. ಅಲ್ಲಿ ಏಳು ಗಂಟೆಗೆ ಎದ್ದು ಗ್ರೀಸ್ ಗೀಸೆಲ್ಲ ಒರೆಸ್ಕೊಂಡು ಎಲ್ಲಿ ಕುಷ್ಟಗಿ ಬಿಟ್ಟು ಕೂಡ್ಲಿಗಿ ಬಿಟ್ಟು ಮುಂದೆ ಖಾನಾವಸಳಿ ಹತ್ತತ್ರ ಬಂದು ಮಲಿಕಂಡವನು. ಫುಲ್ ಚೆನ್ನಾಗಿ ಬಿಸಿಲು, ಓಡಿಸ್ಲೇ ಇಲ್ಲ. ಸಂಜೆ ಐದು ಗಂಟೆವರೆಗೆ ಮಲಿಕೊಂಡು ಆರು ಗಂಟೆಗೆ ಎದ್ಬಿಟ್ಟೆ. ಹೆಂಗೂ ಹೋಗೋಕ್ಕಾಗಲ್ಲ, ಬಿಸಿಲಲ್ಲಿ ಓಡಿಸಲ್ಲ, ಬೇಡ ನಮ್ಮ ಯಜಮಾನ್ರು ಬಿಸಿಲಲ್ಲಿ ಓಡಿಸ್ಬೇಡ ಅಂದ್ಬಿಟ್ರು. ಆರು ಗಂಟೆಗೆ ಎದ್ಬಿಟ್ಟು ಹೋಯ್ತಾ ಇದ್ದೀನಿ. ಹಿರಿಯೂರಾಗ ಬಂದು ಸಿಲಿಂಡ್ರೆಲ್ಲ ಫುಲ್ ಮಾಡಿಸ್ಕೊಂಡು, ಆ್ಯಡ್ ಬ್ಲೂ ಕಮ್ಮಿ ಇತ್ತು, ಆ್ಯಡ್ ಬ್ಲೂ ಬೇರೆ ಹಾಕ್ಸ್ಕೊಂಡು ಹಿರಿಯೂರಾಗ ಶೋರೂಮಲ್ಲಿ ಹಾಕ್ಸ್ಕೊಂಡು ಹೋಯ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಮೆಸೇಜ್ ಹಾಕಿದ್ರು, ಅಣ್ಣ ನಿಮ್ಮದು ಮೀಟ್ರ್ ಬೋರ್ಡು ಆ ಗ್ಲಾಸಲ್ಲಿ ನೋಡಿ ಕಾಣ್ತೈತೆ, ಡಿಸ್ಟರ್ಬ್ ಆಗುತ್ತೆ, ಅದ್ರ ಮೇಲೆ ಬಟ್ಟೆ ಹಾಕ್ರಿ ಅಂತ. ಅದು ನಮಗೆ ನೆನಪೇ ಬರಲ್ಲ. ಇವಾಗ ಕಾಣಲ್ಲ. ಓಕೆನಾ, ಓಣ ಓಣ ಆರಾಮಾಗಿ ಹೋಗಿ ತುಮಕೂರಲ್ಲಿ ಹೋಗಿ ಸೀರಿಯಲ್ ಹಾಕ್ಬೇಕು. ಗಾಡಿಗಳು ಬೇರೆ ಬೇಜಾನಾಗವೆ ಅಂತೆ, ಎಷ್ಟು ಗಾಡಿ ಇದ್ದಾವೆ ಅಂತ ಗೊತ್ತಿಲ್ಲ. ಹೋಗಿ ಎಷ್ಟನೇ ಗಾಡಿ ಸೀರಿಯಲ್ ಆಗುತ್ತೆ ಗೊತ್ತಿಲ್ಲ, ಹೋಗಿ ಹಾಕ್ಬಿಟ್ಟು ಮಲಿಕೊಳ್ಳೋಣ. ಅವ್ರು ನಮ್ಮ ಸಬ್ಸ್ಕ್ರೈಬರ್ ಯಾಕೋ ನಿಲ್ಲಿಸಿಲ್ಲ ಕಾರು, ಕಸ್ಟಮರ್ ಇದ್ರೇನೋ ಅದಕ್ಕೆ ಹೊಂಟ್ಬಿಟ್ಟಾರ ಅವರು. ಇಟಿಯಾಸ್ ಕಾರ್ ಅಂದರೆ ಇದು ಇದಲ್ವಾ, ಹಂಗಾಗಿ ನಿಲ್ಲಿಸ್ಲಿಲ್ಲ ಅವರು ಪಾಪ. ಕಸ್ಟಮರ್ ಇದ್ರೆ ನಿಲ್ಸೋ ಸಮಸ್ಯೆ ಆಗುತ್ತೆ. ಕೆಲವು ಕಸ್ಟಮರ್ಗಳು ಏನು ಮಾಡ್ಬಿಡ್ತಾರೆ, ಕಂಪ್ಲೇಂಟ್ ಮಾಡಿಬಿಡ್ತಾರೆ. ಹಂಗಾಗಿ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ಕಲ್ಪತ್ತೂರು ನಾಡು ತುಮಕೂರಲ್ಲಿದ್ದೀನಿ. ರಾತ್ರಿ ಎಷ್ಟು ಒಂದು ಒಂದೂವರೆಗೇನೋ ಬಂದು ಸೇರ್ಕೊಂಡೆ. ಇಲ್ಲಿ ನೋಡಿ ನಿಮಗೆ ನೋಡಿ ನಮ್ಮ ಅರ್ಜುನ ಅಲ್ಲಿದ್ದಾನೆ. ನೀವು ನಮ್ಮ ಜೊತೆ ಲೋಡಾಯ್ತಲ್ಲ ಗಾಡಿ, ಮತ್ತೆ ಅದೇ ಗಾಡಿ, ಇದೊಂದು ಗಾಡಿ, ಇದೊಂದು ಗಾಡಿ. ನೋಡಿ ಗಾಡಿಗಳೆಲ್ಲ ಎಷ್ಟು ಗಾಡಿ ಇದ್ದಾವೆ. ಟೋಟಲ್ ನಂದು ಏಳನೇ ಗಾಡಿ. ಆದರೆ ಫಸ್ಟ್ ಗಾಡಿ ತಗೊಂಡು ನಿಲ್ಸ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದ್ರೆ ಅಲ್ಲಿ ಜಾಗ ಖಾಲಿ ಇತ್ತು, ರಾತ್ರಿ ಬಂದಾಗ ಅಲ್ಲಿ ತಗೊಂಡು ನಿಲ್ಸ್ಕೊಂಬಿಟ್ಟಿದ್ದೀನಿ. ಮಿಲ್ಲಿರೋದು ಅದೇ, ಇದೇ ಮಿಲ್ಲು. ನಾನು ಬಂದಾಗ ಅಲ್ಲಿ ಜಾಗ ಖಾಲಿ ಇತ್ತು, ತಗೊಬಂದು ಅಲ್ಲಿ ತಗೊಬಂದು ನಿಲ್ಸ್ಕೊಂಡಿದ್ದೀನಿ. ಎಲ್ಲಿ ನಿಲ್ಸ್ಕೊಂಡ್ರು ಸೀರಿಯಲ್ ಪ್ರಕಾರನೇ ಖಾಲಿ ಆಗೋದು, ಏನು ಸಮಸ್ಯೆ ಏನೂ ಇಲ್ಲ. ಹಂಗಾಗಿ ಎಲ್ಲ ಸುಮ್ಮನೆ ಅವರೇ. ನಿನ್ನೆ ಅವರು ಶಾಂಪಲ್ ತಗೊಂಡು ಏನಲ್ಲಿ ಗಾಡಿಗಳು ಜಾಸ್ತಿ ಇತ್ತು ಅಂತ ಖಾಲಿ ಮಾಡಿಲ್ಲ. ನಮ್ಮದು ಏನು ಮಾಡ್ತಾರೆ ಗೊತ್ತಿಲ್ಲ. ಹತ್ತು ಹತ್ತುವರೆಗೆ ಬಂದು ಶಾಂಪಲ್ ತಗೋತಾರೆ. ಇಲ್ಲಿ ಟೀ ಅಂಗಡಿ, ಟೀ ಕುಡ್ಕೊಂಡು ಚೇರ್ ಮೇಲೆ ಕೂತಿದ್ದೀನಪ್ಪ. ಇನ್ನು ನಾಷ್ಟದ ವ್ಯವಸ್ಥೆ ಗೊತ್ತಿಲ್ಲ. ಈ ಗಾಡೀಲಿ ಅಡುಗೆ ಮಾಡೋರೆ ತಿಂತವ್ರೆ ಕುತ್ಕೊಂಡೆಲ್ಲ ಗಾಡಿಯವರು. ನಮ್ಮದು ನೋಡಬೇಕು ಏನನ್ನ ಆಗುತ್ತೆ ಅನ್ನೋದು. ನಾವು ಇವಾಗ ಏನಾರು ಮಾಡ್ಕೋಬೇಕು. ರಾತ್ರಿ ಗ್ಯಾಸ್ ಎಲ್ಲ ಫುಲ್ ಮಾಡಿಸ್ಕೊ ಬಂದಿದ್ದೀವಲ್ಲ, ನಾವು ಏನಾರು ಇವಾಗ ಮಾಡ್ಕೊಂಡು ತಿನ್ಕೋಬೇಕು, ಇಲ್ಲಾಂದ್ರೆ ಆಗಲ್ಲ. ಹೋಟ್ಲು ಊಟ ಭಾರಿ ಇಲ್ಲ, ಇದಾಗ್ಬಿಡೋದೆಲ್ಲ. ಸ್ನೇಹಿತರೆ, ನಮ್ಮ ತುಮಕೂರಲ್ಲಿ ನಮ್ಮ ಸಬ್ಸ್ಕ್ರೈಬರು, ತುಮಕೂರಲ್ಲೂ ನಮ್ಮ ಸಬ್ಸ್ಕ್ರೈಬರ್ ಬಂದು ಮಾತಾಡ್ಸ್ಕೊಂಡು ಹೋದರು. ಅರ್ಜುನ ಅಲ್ಲವನೇ ಇವಾಗ ಶಾಂಪಲಿಗೆ ಬಂದವ್ರೆ. ಶಾಂಪಲ್ ತೆಗಿತವ್ರೆ, ಶಾಂಪಲ್ ತೆಗಿತವ್ರೆ, ಶಾಂಪಲ್ ತೆಗಿತವ್ರೆ, ಶಾಂಪಲ್ ಕೊಡಬೇಕು. ನೋಡಿ ಸ್ನೇಹಿತರೆ, ನಮ್ಮ ಅರ್ಜುನ ಖಾಲಿ ಹಾಕ್ತಾ ಇದ್ದಾನೆ, ಖಾಲಿ ಮಾಡ್ತಾ ಇದ್ದಾನೆ ನೋಡಿ. ಎರಡು ಮೂರು ಲೈನ್, ಎರಡು ಲೈನ್ ಏನೋ ಖಾಲಿ ಆಗೈತೆ, ಇನ್ನು ಇಷ್ಟವೇ ಮಾಡ್ತಾರೆ. ತಾರ್ಪಾಲ್ಗಳೆಲ್ಲ ಅರ್ಧಂಬರ್ಧ ಮಡ್ಚ್ಬಿಟ್ಟು ಬಂದಿದ್ದೀನಿ, ಯಾಕಂದರೆ ಚೀಲ ಮುಂದೆ ಇರೋದ್ರಿಂದ ಅಲ್ಲಿ ಮಡ್ಚಕ್ಕಾಗ್ತಿಲ್ಲ. ಇದು ಖಾಲಿ ಮೆತ್ತಿದ ಮೇಲೆ ಅಲ್ಲಿ ಕ್ಲೀನಾಗಿ ಹಿಂದಕ್ಕೆ ಕೆಳದು ಹಗ್ಗ ಹಾಕ್ಬೇಕು. ಎಷ್ಟು ಇಕ್ಕಟ್ಟು ಗಲ್ಲಿ ಗೊತ್ತಾ ಈ ಜಾಗ. ಮಿಲ್ಲು ತುಮಕೂರಿಗೆ ದೊಡ್ಡ ಮಿಲ್ಲು, ಆದರೆ ಒಂದು ಸ್ವಲ್ಪ ಜಾಗ ಇಕ್ಕಟ್ಟು. ಭಗವಾನ್ ಭಗವತಿ ಅಂತೇಳಿ, ಭಗವತಿ ಮಿಲ್ಲು, ಭಗವಾನ್ ಮಿಲ್ಲು ಎಲ್ಲ ಇದೆ. ಹ್ಞೂ ನೋಡೋಣ, ಹೆಚ್ಚು ಕಮ್ಮಿ ಇವಾಗ ಟೈಮು ಒಂದು ಗಂಟೆ, ಎರಡು ಗಂಟೆ ಅಷ್ಟೊತ್ತು ಗಾಡಿ ಖಾಲಿ ಆಗುತ್ತೆ. ಖಾಲಿ ಮಾಡ್ಬಿಟ್ಟು ಊಟಕ್ಕೆ ಹೋಯ್ತಾರೆ. ನಾವು ಬಾಡಿಗೆ ಇಸ್ಕೊಂಡು ಲೋಡು ಎಲ್ಲಿಗೆ ಏನು ಎತ್ತ ಅನ್ನೋದು ಎಲ್ಲ ಕಣ್ಣೂರು ಹೇಳ್ತಾವ್ರಪ್ಪ, ಕೇರಳ ಕಣ್ಣೂರು. ಏನಾಗುತ್ತೋ ಗೊತ್ತಿಲ್ಲ, ಇನ್ನೂ ಕನ್ಫರ್ಮ್ ಇಲ್ಲ. ನನಗಂತೂ ಡಸ್ಟ್ ಅಲರ್ಜಿ ಆಗಲ್ಲ, ಆಲೇ ಶುರು ಆಗ್ಬಿಡುತ್ತೆ ನೆಗಡಿ. ಭತ್ತ ಜೋಳ ಬಂದರೆ ನನಗೆ ಹಿಂಸೆ. ಮತ್ತು ಇಲ್ಲೂ ಏನಂದರೆ ನೋಡಿ, ಎಲ್ಲ ಶೆಡ್ಡು ಶೀಟು, ಒಂದು ಚೂರು ಅಲ್ಲಿಷ್ಟೇ ಗ್ಯಾಪ್ ಇರೋದು, ಅದು ಬಿಟ್ಟರೆ ಎಲ್ಲೂ ಗ್ಯಾಪ್ ಇಲ್ಲ. ನೋಡಿದ್ರ ಎಲ್ಲೆಲ್ಲೂ ಗ್ಯಾಪ್ ಇಲ್ಲ. ಅವಾಗ ಏನಾಗುತ್ತೆ, ಇಲ್ಲಿ ಗಾಳಿ ಎಲ್ಲ ನಮಗೆ ಈ ಡಸ್ಟೆಲ್ಲ ಆಚೆ ಹೋಗಲ್ಲ, ಇಲ್ಲೇ ಸುತ್ತಾಡ್ತಾ ಇರ್ತವೆ. ನನ್ನ ಹಿಂದ್ಗಡೆ ಎಲ್ಲ ಅದೇನೆ.
ಹಾಂ, ಹಿಂಗಿದ್ದಾಗ ಏನಾಗುತ್ತೆ, ಡಸ್ಟು ನಮ್ಗೆ ಆಗಲ್ಲ, ಡಸ್ಟ್ ಅಲರ್ಜಿ ಹಿಂಸೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕಂತಲೇ ಮಾತ್ರೆ ಕಂಪಲ್ಸರಿ ಗಾಡಿಯಾಗ ಇಟ್ಟಿರ್ತೀನಿ. ಈ ಡಸ್ಟು ಜೋಳ ಭತ್ತ ತುಂಬಿದ್ರೆ ಖಾಲಿ ಆಗಿದ ತಕ್ಷಣ ಇಲ್ಲಿಂದ ಹೊರಗೆ ಹೋಗೋವರೆಗೂ ತಿನ್ನಲ್ಲ ಮಾತ್ರೆನ. ಹೊರಗೆ ಹೋದ ಕೂಡಲೇ ಒಂದು ಮಾತ್ರೆ ಹಾಕೊಂಡು, ಒಂದು ಮಾತ್ರೆ ಹದಿನೆಂಟು ರೂಪಾಯಿ ಅದು. ಒಂದು ಮಾತ್ರೆ ತಿಂದರೆ ಎರಡು ಅವರ್ಗೆ ಸರಿ ಹೋಗುತ್ತೆ, ಇಲ್ಲ ಅಂದರೆ ಉಸಿರಾಟಕ್ಕೆ ತೊಂದರೆ ಆಗ್ಬಿಡ್ತದೆ. ಏನು ಮಾಡೋಕ್ಕಾಗಲ್ಲ, ವಯಸ್ಸಾಯ್ತಾ ಬೇರೆ ಬಂತಲ್ಲ, ಆ ಥರ ಆಗುತ್ತೆ. ಬರ್ರಿ ಖಾಲಿ ಮಾಡ್ಕೊಂಡು ನೋಡೋಣ ಇನ್ನು ಎಷ್ಟೊತ್ತು ಮಾಡ್ತಾರೆ. ಒನ್ ಅವರ್ ಗಾಡಿ ಖಾಲಿ ಆಗುತ್ತೆ. ಖಾಲಿ ಮಾಡ್ಕೊಂಡು ಲೋಡ್ ಏನಾಗುತ್ತೆ ಎಲ್ಲಿಗಾಗುತ್ತೆ ಅನ್ನೋದು ಮುಂದೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಬಿಸಿನೀರು ಹೆಂಗೆ ಕುದೀತೈತೆ ಇಲ್ಲಿ ನೋಡಿ, ಎಲ್ಲಿಂದ ಹೊಗೆ ಬರ್ತೈತೆ ಬಿಸಿನೀರು ಹೊಗೆ ನೋಡಿ. ಅಷ್ಟೇ ಬಿಸಿನೀರು ಹೋಯ್ತು. ನಮ್ಮ ಅರ್ಜುನ ಇಲ್ಲಿ ಐದು ನಿಮಿಷಕ್ಕೆ ಒಂದ್ಸಲಿ ಅಲ್ಲಿ ಕುದ್ದು ಬರ್ತೈತೆ ಬಿಸಿನೀರು. ನೋಡಿ ಸ್ನೇಹಿತರೆ, ನಮ್ಮ ಅರ್ಜುನ ಖಾಲಿ ಆಯಿತು. ನೋಡಿ ಕಸ ಗುಡಿಸೋ ಸ್ಟೈಲ್ ನೋಡಿ ಅವಂದು ಯಾವ ಥರ ಪರ್ಕೆ ಅಷ್ಟು ಉದ್ದ ಮಾಡ್ಕೊಂಡು ನಿಂತ್ಕೊಂಡು ಆರಾಮಾಗಿ ಕಸ ಗುಡಿಸೋದು. ಈ ಕಸ ಗುಡ್ಸೋಕ್ಕೆ ಅವರಿಗೆ ನಾವು ನೂರು ರೂಪಾಯಿ ಕೊಡಬೇಕು. ಟೀ ಕಾಸು ನೂರು ರೂಪಾಯಿ, ಕಸ ಗುಡ್ಸೋಕೆ ನೂರು ರೂಪಾಯಿ. ಬರ್ರಿ, ಎಲ್ಲ ಕೆಲಸ ಗಾಡಿ ಅಂತೂ ಖಾಲಿ ಆಯಿತು. ನೆಕ್ಸ್ಟು ಲೋಡು ಎಲ್ಲಿಗೆ ಏನು ಎತ್ತ ಅಂತ ಗೊತ್ತಿಲ್ಲ, ನೋಡೋಣ, ಮುಂದೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ.